ಬುದ್ಧಿರ್ಜ್ಞಾನಮಸಮ್ಮೋಹಃ ಕ್ಷಮಾ ಸತ್ಯಂದಮಃ ಶಮಃ ಸುಖಂ ದುಃಖಂ ಭವೋ ಭಾವೋ ಭಯಂ ಚಾಭಯಮೇವ ಚ। ಬುದ್ಧಿರ್ ಬುದ್ಧಿರ್ ಭೂ ಮೇಲೆ ಆಘಾತ, ಬುದ್ಧಿ ನಂತರ ಅರ್ಧರ ಬುದ್ಧಿರ್ ಜ್ಞಾನ ಅಥವಾ ಜ್ಞಾನ, ಮುಂದೆ ಮಸಮ್ಮೋಹ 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 ನಂತರ ವಿಸರ್ಗ, ವಿಸರ್ಗದ ನಂತರ ಮುಂದೆ ಕ್ಷಮಾ, ಕ್ಷ ಅಕ್ಷರ ಬಂದಿದೆ. ವಿಸರ್ಗದ ನಂತರ ಕ್ಷ ಬಂದರೆ ವಿಸರ್ಗದ ಉಚ್ಚಾರಣೆ ಹ ರೀತಿ ಆಗಬೇಕು ಅಂತ ನಿಯಮ ಇದೆ. ಅದಕ್ಕಾಗಿ ನೀವು ಇಲ್ಲಿ ಬುದ್ಧಿರ್ಜ್ಞಾನಮಸಮ್ಮೋಹ ಕ್ಷಮಾ ಈ ರೀತಿ ಶ್ವಾಸ ಬಿಟ್ಟು ಹ ರೀತಿ ಉಚ್ಚಾರಣೆ ಮಾಡಬೇಕು. ಅಥವಾ ಬುದ್ಧಿರ್ಜ್ಞಾನಮಸಮ್ಮೋಹ ಈ ರೀತಿ ಹೇಳಿದ್ರೂ ಪರವಾಗಿಲ್ಲ, ಎರಡೂ ಸರಿಯಾಗಿದೆ. ಮುಂದೆ ನೋಡೋಣ ಎರಡನೇ ಚರಣ. ಕ್ಷಮಾ ಸತ್ಯಂದಮಃ ಶಮಃ, ಕ್ಷಮಾ ಸತ್ಯಂ ದಮಃ ಶಮಃ ಸುಖಂ ದುಃಖಂ ಭವೋ ಭಾವೋ। ಎಲ್ಲಿಯೂ ಆಘಾತ ಇಲ್ಲ, ಹ್ರಸ್ವ ದೀರ್ಘಗಳ ಮೇಲೆ ಗಮನ. ಸುಖಂ ದುಃಖಂ ಭವೋ ಭಾವೋ, ಭವೋ ಭಾವೋ, ಭ ಭಾ ಚೆನ್ನಾಗಿ ಮಹಾಪ್ರಾಣ ಸ್ಪಷ್ಟವಾಗಿ ಕೇಳಿಸ್ಬೇಕು. ಮುಂದೆ ಭಯಂಚ ಭಯಮೇವ ಚ, ತುಂಬ ಸರಳವಾದ ಚರಣ. ಭಯಂಚ ಭಯಮೇವ ಚ. ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ. ಬುದ್ಧಿರ್ಜ್ಞಾನಮಸಮ್ಮೋಹಃ ಕ್ಷಮಾ ಸತ್ಯಂದಮಃ ಶಮಃ ಸುಖಂ ದುಃಖಂ ಭವೋ ಭಾವೋ ಭಯಂ ಚಾಭಯಮೇವ ಚ। ಅಹಿಂಸಾ ಸಮತಾ ತುಷ್ಟಿಸ್ ತಪೋ ದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ। ಅಹಿಂಸಾ ಈ ಶಬ್ದದಲ್ಲಿ ಅನುಸ್ವಾರದ ಉಚ್ಚಾರಣೆ ನಾಸಿಕಾವುವ ರೀತಿ. ಅಹಿಂಸಾ ಸಮತಾ ತುಷ್ಟಿಸ್, ಅಹಿಂಸಾ ಸಮತಾ ತುಷ್ಟಿಸ್, ತು ಮೇಲೆ ಆಘಾತ. ತುಷ್ಟಿಸ್ ತಪೋದಾನೈ ಯಶೋ ಯಶಃ, ತಪೋದಾನೈ ಅನುಸ್ವಾರದ ಉಚ್ಚಾರಣೆ ಕಡೆ ಗಮನ. ದಾನೈ ಯಶೋ ಯಶಃ.
ಭವಂತಿ ಈ ಶಬ್ದದಲ್ಲಿ ಎಲ್ಲ ಅಕ್ಷರಗಳು ರಸ್ವ। ಭವಂತಿ ಮುಂದೆ ಎರಡು ಶಬ್ದ ಭಾವ ಭೂತಾನಾಂ, ಭಾವ ಮತ್ತೆ ಭೂತಾನಾಂ ಈ ಎರಡು ಶಬ್ದಗಳಲ್ಲಿ ಎಲ್ಲ ಅಕ್ಷರಗಳು ದೀರ್ಘ ಇವೆ। ಭವಂತಿ ಭಾವಾ ಭೂತಾನಾಂ। ನೋಡೋಣ ಕೊನೆಯ ಚರಣ। ಮತ್ತ ಏವ ಪೃಥಗ್ವಿಧಾಃ। ಮತ್ತ ಇಲ್ಲಿ ಮತ ಇಲ್ಲ, ಮತ್ತ ಮ ನಂತರ ತ ಕೆ ತದ್ ಒತ್ತು। ಮತ್ತ ಏವ, ಏವ ಏವ ಬೇಡ, ಏವ ಏವ ಪೃಥಗ್ವಿಧಾಃ। ಥ ಮೇಲೆ ಆಘಾತ, ಧ ಮಹಾಪ್ರಾಣ ದೀರ್ಘ, ನಂತರ ವಿಸರ್ಗದ ಉಚ್ಚಾರಣೆಯನ್ನ ಹೇಳಬೇಕು। ಪೃಥಗ್ವಿಧಾಃ। ನೋಡೋಣ ಪೂರ್ತಿ ಶ್ಲೋಕ ಮೂಲಗೀತೆಯ ಪ್ರಕಾರ। ಅಹಿಂಸಾ ಸಮತಾ ತುಷ್ಟಿಸ್ತಪೋ ದಾನಂ ಯಶೋ ಯಶಃ ಭವಂತಿ ಭಾವಾ ಭೂತಾನಾಂ ಮತ್ತ ಏವ ಪೃಥಗ್ವಿಧಾಃ। ಮಹರ್ಷಯಃ ಸಪ್ತ ಪೂರ್ವೇ ಚತ್ವಾರೋ ಮನವಸ್ತಥಾ ಮದ್ಭಾವಾ ಮಾನಸಾ ಜಾತಾ ಯೇಷಾಲ್ಲೋಕ ಇಮಾಃ ಪ್ರಜಾಃ। ಮಹರ್ಷಯಸ್ ಶಬ್ದದಲ್ಲಿ ಮೂರ್ಧನ್ಯ ಶ, ಮಹರ್ಷಯಃ ಸಪ್ತ ಸ ಮೇಲೆ ಆಘಾತ, ಸಪ್ತ ಪೂರ್ವೇ ಎರಡು ದೀರ್ಘ, ಪೂರ್ವೇ ಚತ್ವಾರೋ ಮನವಸ್ತಥಾ, ಚತ್ವಾರೋ ಚ ಮೇಲೆ ಆಘಾತ, ರೋ ದೀರ್ಘ, ಮನವಸ್ತಥಾ ಇಲ್ಲಿ ತಥಾ ಇದೆ, ಮೊದಲು ಅಲ್ಪ ಪ್ರಾಣ ತ, ನಂತರ ಮಹಾಪ್ರಾಣ ಥಾ ದೀರ್ಘ। ಮನವಸ್ತಥಾ ಮದ್ಭಾವಾ ಮಾನಸಾ ಜಾತಾ। ತುಂಬಾ ಸರಳವಾದ ಚರಣ, ಮೂರು ಶಬ್ದಗಳಿವೆ। ಮದ್ಭಾವಾ ಮಾನಸಾ ಜಾತಾ ಯೇಷಾಲ್ಲೋಕ ಯೇಷಾಲ್ಲೋಕ ಇಮಾಃ ಪ್ರಜಾಃ। ಯೇಷಾಲ್ಲೋಕ ಯೇ ಷಾ ಎರಡು ದೀರ್ಘ, ಅನುಸ್ವಾರದ ಉಚ್ಚಾರಣೆ ನಾಸಿಕಾ ಲ ರೀತಿ। ಯೇಷಾಲ್ಲೋಕ ಇಮಾಃ ಪ್ರಜಾಃ। ನೋಡೋಣ ಪೂರ್ತಿ ಶ್ಲೋಕ ಮತ್ತೊಮ್ಮೆ ಮೂಲಗೀತೆಯ ಪ್ರಕಾರ।
ಮಹರ್ಷಯಃ ಸಪ್ತ ಪೂರ್ವೇ ಚತ್ವಾರೋ ಮನವಸ್ತಥಾ। ಮದ್ಭಾವಾ ಮಾನಸಾ ಜಾತಾ ಯೇಷಾಂ ಲೋಕ ಇಮಾಃ ಪ್ರಜಾಃ।